ಹಾಯ್, ಹಲೋ, ನಮಸ್ತೆ. Welcome back to my channel Mathrubhoomi. ನಾನಿವತ್ತು ಈ ವೆದರ್ಗೆ ಸೂಟ್ ಆಗೋ ಥರ ಸಂಜೆ ಸ್ನ್ಯಾಕ್ಸ್ಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಯಮ್ಮಿಯಾಗಿ ಆಲೂ ಬೋಂಡನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇತ್ತೀಚೆಗೆ ಮಳೆ ಬೇರೆ ಬರ್ತಾ ಇದೆ, ಜೊತೆಗೆ ಸಂಜೆ ಟೈಮು ಈ ಥರ ಕಾಫಿ ಜೊತೆ ಈ ಥರ ಬಜ್ಜಿ ತಿಂದ್ಬಿಟ್ರೆ ಆಹಾ ಸಕ್ಕತ್ತಾಗಿರುತ್ತೆ. ಇಲ್ಲಿ ಆಲೂ ಬೋಂಡ ಮಾಡೋದಕ್ಕೆ ಅರ್ಧ ಕಪ್ಪು ಕಡಲೆ ಹಿಟ್ಟು, ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಸೋಡಾನು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ಆಲೂ ಬೋಂಡ ಮಾಡಬೇಕು ಅಂದರೂ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿರ್ಬೇಕಲ್ವ. ಇವಾಗ ನಾವು ದೋಸೆಗೆ ಆಲ್ಮೋಸ್ಟು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿರ್ತೀವಲ್ಲ, ಅಂಥ ದಿನ ಈ ಥರ ಸಂಜೆ ಟೈಮು ಪಲ್ಯ ಮಿಕ್ಕಿದಾಗ ಈ ಥರ ಸಂಜೆ ಸ್ನ್ಯಾಕ್ಸ್ಗೆ ಆಲೂ ಬೋಂಡ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿ ಮಾಡಿ ನೋಡಿ. ನಾರ್ಮಲಾಗಿ ಎಲ್ಲರ ಮನೇಲೂ ದೋಸೆ ಮಾಡಿದಾಗ ಆಲೂಗಡ್ಡೆ ಪಲ್ಯ ಕಾಮನಾಗಿ ಮಾಡೇ ಮಾಡ್ತಾರೆ. ಅಂಥ ಟೈಮಲ್ಲಿ ಈ ಥರ ಆಲೂಗಡ್ಡೆ ಪಲ್ಯ ಮಿಕ್ಕಿದ್ರೆ ಸಂಜೆ ಟೈಮು ಈ ಥರ ವೆರೈಟಿಯಾಗಿ ಸ್ನ್ಯಾಕ್ಸ್ನ ಮಾಡ್ಕೋಬೋದು. ಆಲೂ ಬೋಂಡ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ನಾನಿಲ್ಲಿ ಕಡಲೆ ಹಿಟ್ಟು ಅರ್ಧ ಕಪ್ ತೊಗೊಂಡ್ರೆ ಅಕ್ಕಿ ಹಿಟ್ಟು ಅರ್ಧ ಕಪ್ಪೇ ತೊಗೊಂಡಿದ್ದೀನಿ. ಎರಡೂ ಈಕ್ವಲಾಗಿ ತೊಗೊಂಡಾಗ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸಂಜೆ ಕಾಫಿ ಜೊತೆ ಆಲ್ರೆಡಿ ಪಲ್ಯ ಇರೋದ್ರಿಂದ ಪಟಾಪಟ್ ಅಂತ 5 ನಿಮಿಷಗಳಲ್ಲಿ ಹಿಟ್ಟು ಕಳಿಸ್ಕೊಂಡು ಪಟಾಪಟ್ ಅಂತ 5 ನಿಮಿಷಗಳಲ್ಲಿ ತುಂಬ ರುಚಿಯಾಗಿರೋ ಅಂತಹ ಆಲೂ ಬೋಂಡನ ಮಾಡ್ಕೊಬಿಡ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕು ಶೇರು ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರು thank you so much. ಹೀಗೆ ನಂಗೆ ಸಪೋರ್ಟ್ ಮಾಡಿ. Take care, bye.